ಆಧುನಿಕ ಭಾರತದ ಇತಿಹಾಸದಲ್ಲಿ ಒಂದೇ ಒಂದು ಘಟನೆ ಎಲ್ಲವನ್ನೂ ಬದಲಿಸ್ಬಿಡ್ತು. ಅದುವೇ ಮಹಾತ್ಮ ಗಾಂಧಿಯವರ ಹತ್ಯೆ. ಹೌದು, ಇದು ನಮ್ಮ ದೇಶದ ದಿಕ್ಕನ್ನೇ ನಿರ್ಧರಿಸಿದ ಎಂದಿಗೂ ಆರದ ಒಂದು ಆಳವಾದ ಗಾಯ ಅಂತಾನೆ ಹೇಳ್ಬೋದು.
ಆ ದಿನ ನೈನ್ಟೀನ್ ಫಾರ್ಟಿ ಏಟ್ ಜನವರಿ ಮೂವತ್ತು. ಭಾರತದ ಇತಿಹಾಸದಲ್ಲಿ ಇದೊಂದು ಕರಾಳ ದಿನ. ಯಾಕಂದ್ರೆ ಅಂದೇ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರನ್ನ ನವದೆಹಲಿಯಲ್ಲಿ ಹತ್ಯೆ ಮಾಡಿದ್ದು. ನಿಜಕ್ಕೂ ಆ ಒಂದೇ ಒಂದು ದುರಂತ ನಮ್ಮ ದೇಶದ ಭವಿಷ್ಯವನ್ನೇ ಬೇರೆ ದಾರಿಗೆ ತಿರುಗಿಸ್ಬಿಡ್ತು.
ಸರಿ, ಈ ಘಟನೆ ನಡೆದಾಗ ಭಾರತದ ಪರಿಸ್ಥಿತಿ ನಿಜಕ್ಕೂ ಹೇಗಿತ್ತು, ಅದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ನೋಡಿ, ನಮ್ಗೆ ಆಗ ತಾನೇ ಸ್ವಾತಂತ್ರ್ಯ ಸಿಕ್ಕಿತ್ತು. ಆದರೆ ಆ ಸಂಭ್ರಮದ ಜೊತೆ ಜೊತೆಗೆ ದೇಶ ವಿಭಜನೆಯ ಆಳವಾದ ಗಾಯಗಳಿಂದ, ಕೋಮು ಗಲಭೆಗಳಿಂದ ನಲುಗಿ ಹೋಗಿತ್ತು. ಶಾಂತಿ ಅನ್ನೋದು ಯಾವಾಗ ಬೇಕಾದ್ರೂ ಹರಿದು ಹೋಗಬಹುದಾದ ಒಂದು ಸೂಕ್ಷ್ಮ ದಾರದ ಹಾಗೆ ಇತ್ತು.
ಯೋಚನೆ ಮಾಡಿ, ದೇಶದ ಮೂಲೆ ಮೂಲೆಯಲ್ಲೂ ಕೋಮು ಹಿಂಸಾಚಾರ, ಲಕ್ಷಾಂತರ ಜನ ತಮ್ಮ ಮನೆ ಮಠ ಕಳ್ಕೊಂಡು ನಿರಾಶ್ರಿತರಾಗಿದ್ರು. ಇಂಥ ಒಂದು ಗೊಂದಲಮಯ ಅಸ್ತವ್ಯಸ್ತ ಪರಿಸ್ಥಿತಿಯಲ್ಲಿ ಎಲ್ಲರಿಗೂ ಒಂದು ನೈತಿಕ ದಿಕ್ಸೂಚಿಯಂತೆ ಇದ್ದಿದ್ದು ಗಾಂಧೀಜಿ ಮಾತ್ರ. ಅವರು ಹಿಂದೂ, ಮುಸ್ಲಿಂ, ಸಿಖ್ಖರೆಲ್ಲರೂ ಒಂದಾಗಿರಬೇಕು ಅಂತ ಮನವಿ ಮಾಡ್ತಾ ದೇಶವನ್ನೇ ಸುಡುತ್ತಿದ್ದ ದ್ವೇಷದ ಬೆಂಕಿಯನ್ನ ನನ್ಸೋಕೆ ಹಗಲಿರುಳು ಶ್ರಮಿಸ್ತಾ ಇದ್ರು.
ಹಾಗಿದ್ರೆ ಬನ್ನಿ, ಈಗ ನಾವು ಆ ದುರದೃಷ್ಟಕರ ದಿನದಂದು ನವದೆಹಲಿಯ ಬಿರ್ಲಾ ಹೌಸ್ನಲ್ಲಿ ನಿಜವಾಗಿ ಏನಾಯಿತು ಅಂತ ನೋಡೋಣ.
ಇದೇ ನೋಡಿ ಆ ಜಾಗ, ನವದೆಹಲಿಯ ಬಿರ್ಲಾ ಹೌಸ್. ಗಾಂಧೀಜಿ ತಮ್ಮ ಕೊನೆಯ ದಿನಗಳನ್ನ ಕಳೆದಿದ್ದು ಇಲ್ಲೇ. ಇದೇ ಜಾಗದಿಂದಲೇ ಅವರು ಪ್ರತಿದಿನ ಸರ್ವಧರ್ಮ ಪ್ರಾರ್ಥನಾ ಸಭೆಗಳನ್ನ ನಡೆಸಿ ಇಡೀ ದೇಶಕ್ಕೆ ಶಾಂತಿಯ ಸಂದೇಶವನ್ನ ಕೊಡ್ತಾ ಇದ್ರು.
ಸಮಯ ಸಂಜೆ ಸರಿಯಾಗಿ ಐದು ಗಂಟೆ ಹದಿನೇಳು ನಿಮಿಷ. ಗಾಂಧೀಜಿ ಪ್ರತಿದಿನದಂತೆ ತಮ್ಮ ಸಂಜೆ ಪ್ರಾರ್ಥನಾ ಸಭೆಗೆ ಅಂತ ತೋಟದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಆದರೆ ಮುಂದಿನ ಕೆಲವೇ ಕ್ಷಣಗಳಲ್ಲಿ ಇತಿಹಾಸವೇ ಬದಲಾಗುತ್ತೆ ಅಂತ ಅಲ್ಲಿ ಸೇರಿದ್ದ ಒಬ್ಬರಿಗೂ ಗೊತ್ತಿರಲಿಲ್ಲ.
ಆ ಕ್ಷಣದಲ್ಲಿ ಆಗಿದ್ದೇನು? ಗಾಂಧೀಜಿ ಪ್ರಾರ್ಥನಾ ಸಭೆ ಕಡೆಗೆ ಬರ್ತಾ ಇದ್ರು. ಆಗ ನಾಥುರಾಮ್ ಗೋಡ್ಸೆ ಅನ್ನೋ ವ್ಯಕ್ತಿ ಜನರ ಗುಂಪಿನಿಂದ ಮುಂದೆ ಬಂದು ಅವರಿಗೆ ನಮಸ್ಕರಿಸ್ದ. ಆದ್ರೆ ಅದು ಗೌರವದ ನಮಸ್ಕಾರ ಆಗಿರ್ಲಿಲ್ಲ, ಅದೊಂದು ವಂಚನೆಯಾಗಿತ್ತು. ಯಾಕಂದ್ರೆ ಮರುಕ್ಷಣವೇ ಆತ ತುಂಬಾನೇ ಹತ್ರದಿಂದ ಒಂದಲ್ಲ ಎರಡಲ್ಲ ಮೂರು ಗುಂಡುಗಳನ್ನ ಹಾರಿಸ್ಬಿಟ್ಟ. ಗಾಂಧೀಜಿ ಕೈ ಮುಗ್ದ ಸ್ಥಿತಿಯಲ್ಲೇ ನೆಲಕ್ಕೆ ಕುಸಿದು ಬಿದ್ರು.
ಅವರು ಕೆಳಗೆ ಬೀಳುವಾಗ ಅವರ ತುಟಿಗಳಿಂದ ಹೊರಬಂದ ಕೊನೆಯ ಮಾತು ಹೇ ರಾಮ್. ಅಲ್ಲಿದ್ದ ಸಾಕ್ಷಿಗಳ ಪ್ರಕಾರ ಅದೇ ಅವರ ಅಂತಿಮ ಪ್ರಾರ್ಥನೆಯಾಗಿತ್ತು.
ಈ ಸುದ್ದಿ ಕಾಳ್ಗಿಚ್ಚಿನಂತೆ ಹರಡ್ತು. ಇಡೀ ಭಾರತ ಅಷ್ಟೇ ಅಲ್ಲ, ಇಡೀ ಜಗತ್ತೇ ದುಃಖ ಮತ್ತು ಆಘಾತದಲ್ಲಿ ಮುಳುಗಿಹೋಯ್ತು. ನಿಜ ಹೇಳ್ಬೇಕಂದ್ರೆ ಒಂದು ಯುಗವೇ ಮುಗಿದುಹೋಯ್ತು ಅನ್ನೋ ಭಾವನೆ ಎಲ್ಲರಲ್ಲೂ. ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ರೇಡಿಯೋದಲ್ಲಿ ದೇಶವನ್ನ ಉದ್ದೇಶಿಸಿ ಮಾತಾಡಿದ್ರು. ಅವರ ಮಾತುಗಳು ಆ ಕ್ಷಣದ ವೇದನೆಯನ್ನ ಹಾಗೇ ಹಿಡಿದಿಟ್ಟಿವೆ. ನಮ್ಮ ಜೀವನದಿಂದ ಬೆಳಕು ಹೊರಟು ಹೋಗಿದೆ. ಈ ಮಾತುಗಳು ಇವತ್ತಿಗೂ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದುಕೊಂಡಿವೆ.
ಇಡೀ ದೇಶವೇ ಶೋಕದಲ್ಲಿ ಮುಳುಗಿತ್ತು. ಗಾಂಧೀಜಿಯವರ ಅಂತಿಮ ಯಾತ್ರೆಯಲ್ಲಿ ಲಕ್ಷಾಂತರ ಜನ ಸೇರಿದ್ರು. ಅವರ ಪಾರ್ಥಿವ ಶರೀರವನ್ನ ಯಮುನಾ ನದಿಯ ದಡದಲ್ಲಿ ದಾನ ಮಾಡಲಾಯಿತು. ಆ ನಂತರ ದೇಶದ ಏಕತೆಯ ಸಂಕೇತವಾಗಿ ಅವರ ಚಿತಾಭಸ್ಮವನ್ನ ಭಾರತದಾದ್ಯಂತ ಇರುವ ಪವಿತ್ರ ನದಿಗಳಲ್ಲಿ ವಿಸರ್ಜಿಸಲಾಯಿತು. ಸರಿ, ಇಷ್ಟೆಲ್ಲ ಆಯ್ತು. ಆದ್ರೆ ಈ ಕೃತ್ಯದ ಹಿಂದೆ ಇದ್ದ ಕಾರಣಗಳೇನು? ಹಂತಕನ ವಿಚಾರಣೆ ಹೇಗ್ ನಡೀತು ಮತ್ತು ಅದರ ಕಾನೂನಿ ಪರಿಣಾಮಗಳೇನಾಯಿತು? ಬನ್ನಿ, ಈಗ ಅದನ್ನ ನೋಡೋಣ.
ಹಂತಕ ನಾಥುರಾಮ್ ಗೋಡ್ಸೆ ಒಬ್ಬ ಹಿಂದೂ ರಾಷ್ಟ್ರೀಯವಾದಿ. ಗಾಂಧೀಜಿ ಮುಸ್ಲಿಮರ ಓಲೈಕೆ ಮಾಡ್ತಾ ಹಿಂದೂ ಸಮಾಜವನ್ನ ದುರ್ಬಲಗೊಳಿಸ್ತಾ ಇದ್ದಾರೆ ಅನ್ನೋದು ಆತನ ವಾದವಾಗಿತ್ತು. ಆದರೆ ಇಲ್ಲೊಂದು ದುರಂತ ವ್ಯಂಗ್ಯ ಇದೆ. ಅದೇನಂದ್ರೆ, ಗೋಡ್ಸೆಯ ಈ ಹಿಂಸಾತ್ಮಕ ಕೃತ್ಯ ಗಾಂಧೀಜಿಯ ಅಹಿಂಸಾ ಸಂದೇಶವನ್ನ ಮುಗಿಸೋ ಬದಲು ಅದನ್ನಿನ್ನಷ್ಟು ಬಲವಾಗಿ ಇಡೀ ಜಗತ್ತಿಗೆ ಸಾರಿತು. ಒಂದು ರೀತಿ ಅದನ್ನು ಅಮರವಾಗಿಸ್ಬ. ವಿಚಾರಣೆ ನಡೀತು. ಇದರ ನಂತರ ಮುಖ್ಯ ಸಂಚುಕೋರರಾದ ನಾಥುರಾಮ್ ಗೋಡ್ಸೆ ಮತ್ತೆ ನಾರಾಯಣ ಆಪ್ಟೆಗೆ ಮರಣದಂಡನೆ ಶಿಕ್ಷೆ ವಿಧಿಸಲಾಯಿತು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಹದಿನೈದರಂದು ಅವರಿಬ್ಬರನ್ನು ಗಲ್ಲಿಗೇರಿಸಲಾಯಿತು. ಅಷ್ಟೇ ಅಲ್ಲ, ಈ ಪ್ರಕರಣದ ನಂತರ ದೇಶದಾದ್ಯಂತ ಇದ್ದ ಉಗ್ರಗಾಮಿ ಸಂಘಟನೆಗಳ ಮೇಲೆ ಸರ್ಕಾರ ಕಠಿಣ ಕ್ರಮಗಳನ್ನು ತಗೊಳ್ಳೋಕ್ ಶುರು ಮಾಡಿತು.
ಸರಿ, ಈ ಒಂದು ಐತಿಹಾಸಿಕ ಘಟನೆ ಭಾರತದ ಮೇಲೆ ಮತ್ತು ಇಡೀ ಜಗತ್ತಿನ ಮೇಲೆ ಯಾವ ರೀತಿಯ ಶಾಶ್ವತವಾದ ಪ್ರಭಾವ ಬೀರಿತು ಅನ್ನೋದರ ಕಡೆಗೆ ಈಗ ಗಮನ ಹರಿಸೋಣ.
ಗಾಂಧೀಜಿಯವರ ಹತ್ಯೆ ಎನ್ನೋದು ಆಗ ತಾನೇ ಹುಟ್ಟಿದ್ದ ನಮ್ಮ ಭಾರತ ದೇಶಕ್ಕೆ ಒಂದು ದೊಡ್ಡ ಪರೀಕ್ಷೆಯಾಗಿತ್ತು. ನಮ್ಮ ರಾಜಕೀಯ ಪ್ರಬುದ್ಧತೆಗೆ, ನಮ್ಮ ಪ್ರಜಾಪ್ರಭುತ್ವದ ಆದರ್ಶಗಳಿಗೆ ಇದು ಒಂದು ಅಗ್ನಿ ಪರೀಕ್ಷೆ. ಇದು ನಮ್ಮ ದೇಶದ ಜಾತ್ಯತೀತ ಅಡಿಪಾಯವನ್ನೇ ಅಲುಗಾಡಿಸ್ಬಿಡ್ತು. ಕೋಮುವಾದ ಅನ್ನೋದು ಎಷ್ಟು ಅಪಾಯಕಾರಿ ಅನ್ನೋದನ್ನ ಜಗತ್ತಿನ ಮುಂದೆ ಇಡ್ತು. ಅಷ್ಟೇ ಅಲ್ಲ, ರಾಜಕೀಯ ಅಂದ್ರೆ ಬರೀ ಅಧಿಕಾರ ಅಲ್ಲ, ಅದಕ್ಕೊಂದು ನೈತಿಕತೆಯ ಬುನಾದಿ ಇರಲೇಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿತು.
ಸ್ವತಃ ಗಾಂಧೀಜಿಯವರೇ ಹೇಳಿದ ಒಂದು ಮಾತು, ನನ್ನ ಜೀವನವೇ ನನ್ನ ಸಂದೇಶ. ಹೌದು, ಆ ವ್ಯಕ್ತಿಯನ್ನ ಗುಂಡಿಟ್ಟು ಮೌನಗೊಳಿಸಲಾಯಿತು. ಆದ್ರೆ ಅವರ ಸತ್ಯ ಮತ್ತು ಅಹಿಂಸೆಯ ತತ್ವಗಳು, ಅವರ ಜೀವನದ ಆ ಸಂದೇಶ, ಅದು ಹಿಂದೆಂದಿಗಿಂತಲೂ ಹೆಚ್ಚು ಶಕ್ತಿಯುತವಾಗಿ ಜಗತ್ತಿನಾದ್ಯಂತ ಪ್ರತಿಧ್ವನಿಸೋಕೆ ಶುರುವಾಯಿತು.
ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ವಿವರಣೆಯನ್ನ ಮುಗಿಸೋಣ. ಶಾಂತಿಯ ಪರಂಪರೆ ಅದರ ಹಿಂಸಾತ್ಮಕ ಅಂತ್ಯವನ್ನ ಮೀರಿ ಹೇಗೆ ಉಳಿದುಕೊಳ್ಳುತ್ತೆ? ಬಹುಶಃ ಇದು ನಾವೆಲ್ಲರೂ ಯೋಚಿಸಬೇಕಾದ ಒಂದು ವಿಷಯ.